ಇದರ ಹಿಂದೆ ಭಾರಿ ದೊಡ್ಡ ಕಾನ್ಸ್ಪಿರಸಿ ಇದೆ, ಇದು ಕಾಣ್ತಾ ಇರೋದು ಸ್ವಲ್ಪ ಅಂತ. ನಾನು ಆರೋಪ ಮಾಡಿ ಕಲ್ಲೆಸಿತೀನಿ, ಓಡ್ ಹೋಗ್ತೀನಿ, ಅಷ್ಟು ಈಸಿನಾ ಸರ್ ಇದು?
ನೋಡಿ, ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಪೊಲೀಸವ್ರಿಗೆ ನೀವು ಫ್ರೀ ಹ್ಯಾಂಡ್ ಕೊಟ್ಬಿಡಿ, ನಾವು ಪತ್ತೆ ಮಾಡ್ತೀವಿ. We are into it. ನಮಗೆ ಅದು ಹೇಗೆ ಪತ್ತೆ ಮಾಡಬೇಕು, ಯಾವ ರೀತಿ ಅವ್ರನ್ನ ಕಾನೂನಿನ ಚೌಕಟ್ಟಿಗೆ ತರಬೇಕು ಅನ್ನೋದನ್ನು ನಾವು ಮಾಡ್ತೀವಿ. ಒಂದು, ಈ ಕಾನೂನಿನಲ್ಲಿ ಬಿಗಿ ಇರಬೇಕು, ನಂಬರ್ 1. ನಂಬರ್ 2, ನಮ್ಮ ಕೆಲಸದಲ್ಲಿ ನಮ್ಮ ಈ ರಾಜಕೀಯದ ಇಂಟರ್ಫಿಯರೆನ್ಸ್ ಇಲ್ಲದೇ ಇದ್ದರೆ ಖಂಡಿತ ನಾವು ನಮ್ಮ ಕೆಲಸನ ನಾವು ಪರ್ಫೆಕ್ಟಾಗಿ ಮಾಡ್ತೀವಿ.
ಹ್ಮ್ ಹ್ಮ್
ಒಂದು, ಈಗ ಈ ಈ ಪ್ರಸ್ತುತ ಕೇಸಿನಲ್ಲಿ ಈ ಕೂಡಲೇ ಇವರಿಗೆ UAPA act ಅಂದರೆ ದೇಶದ್ರೋಹಿ ಕೇಸನ್ನು ಇನ್ವೋಕ್ ಮಾಡಬೇಕು.
ಹ್ಮ್
ಆ ದೇಶದ್ರೋಹಿ ಕೇಸನ್ನ ಇನ್ವೋಕ್ ಮಾಡಿ ಅದರಲ್ಲಿ ಈಗ ಸಾಮಾನ್ಯವಾಗಿ ದೇಶದ ವಿರುದ್ಧ ಷಡ್ಯಂತ್ರ ಮಾಡುವಂಥದ್ದು ಅಂತ ಹೇಳಿ ಮಾಡಬೇಕು. ಅದೇ ಕೇಸಿಗೆ ಧಾರ್ಮಿಕವಾಗಿ ಷಡ್ಯಂತ್ರ ಮಾಡಿದ್ರೂ ಅಥವಾ ವಿರೋಧವಾಗಿ ಮಾಡಿದ್ರೂ ಒಂದು ಪದ ಸೇರಿಸಿದ್ರೆ ಸಾಕು, ಸೊ ಇದು ದೇಶದ್ರೋಹಿ ಕೇಸ್ ಆಗ್ತದೆ.
ಎಸ್, ವಸಂತ್ ಅವರೇ, ಒಂದು ನಿಮಿಷ ಸರ್.
ಸೊ ಅಂಥ ಒಂದು
ವಸಂತ್ ಅವರೇ, ಬಹುಶಃ ತಾವು ಗಮನಿಸಿದ್ರಿ ಅಂತ ನಾನು ಭಾವಿಸ್ತೀನಿ. ಈ 4 ಜನ ನೇರವಾಗಿ ಆರೋಪ ಮಾಡ್ತಾ ಇದ್ರು, ಭಾಷಣ ಮಾಡ್ತಾ ಇದ್ರು, ಎಲ್ಲ ಮಾಡ್ತಾ ಇದ್ರು. ಇನ್ನೊಂದಿಷ್ಟು ಜನ ಯೂಟ್ಯೂಬ್ನಲ್ಲಿ ಬಾಯಿಗೆ ಬಂದಾಗ ವಿಡಿಯೋಗಳನ್ನು ಮಾಡ್ತಾ ಇದ್ರು. ಇವತ್ತು ಗೋಸ್ಟ್ ಸ್ಟೋರೀಸ್ ಹೇಳ್ಕೊಂಡು ಕೂತಿದ್ದಾರೆ ಯೂಟ್ಯೂಬಲ್ಲಿ, ಆರಾಮ್ಸೆ ಇದ್ದಾರೆ, ಗೋಸ್ಟ್ ಸ್ಟೋರಿ ಹೇಳ್ಕೊಂಡು ಕೂತಿದ್ದಾರೆ ಧರ್ಮಸ್ಥಳವನ್ನು ಬಿಟ್ಟು. ಅಷ್ಟು ಈಸಿ ಆಯ್ತಾ ಹಂಗಿದ್ರೆ? ಹಿಂದೂ ಧಾರ್ಮಿಕ ಕೇಂದ್ರಗಳು, ಹಿಂದೂ ಶ್ರದ್ಧಾ ಕೇಂದ್ರಗಳು ಅಷ್ಟು ಈಸಿ ಆಗ್ಬಿಡುತ್ತಾ?
ಇಲ್ಲ ಇಲ್ಲ, ಈಗ ಬಹಳ ಅಲ್ಲ, ಬಹಳ ಬಹಳ ಸರ್, ನನಗೆ ರಕ್ಷತ್ ಅವರೇ, ನನ್ನ ಮೇಲೆ ಈಗಾಗಲೇ ಪ್ರಕರಣಗಳು ದಾಖಲಾಗಿವೆ. ಏನು ಹಿಂಸೆಗೆ ಪ್ರಚೋದನೆ ಮಾಡುವಂತ ಹೇಳಿಕೆ ಕೊಡ್ತಾ ಇದ್ದಾನೆ ಅಂತೇಳಿ. ಯಾವುದೇ ಕಾನೂನಿನ ಪ್ರಕಾರ ಇವರಿಗೆ ಶಿಕ್ಷೆ ಆಗದಿದ್ದಾಗ ಇದರಲ್ಲಿ ನಾನು ಬಹಳ ಗಂಭೀರವಾಗಿ ಆರೋಪ ಮಾಡುವಂಥದ್ದು ಏನು, ಧರ್ಮಸ್ಥಳದ ಏನು ಆ ಲೀಗಲ್ ಟೀಮ್ನವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದು ನನ್ನ ಆರೋಪ. ಅವ್ರು ಸರಿಯಾಗಿ ಕೆಲಸ ಮಾಡಿದ್ರೆ ಈ ರೀತಿ ವಾಚಾಮಗೋಚರವಾಗಿ ನಿಂದನೆ ಮಾಡುವಂತಹ ಯೂಟ್ಯೂಬರ್ಗಳು ಇವತ್ತಿನ ತನಕ ಶಿಕ್ಷೆಯ ಪರಿಧಿ ಒಳಪಡ್ತಾ ಇಲ್ಲ. ಮೇಲಿಂದ ಮೇಲೆ ಕಾನೂನನ್ನು ಅವರು ಧಿಕ್ಕರಿಸಿ ಅವ್ರು ಡಿಫಾಮೇಶನ್ ಕೇಸ್ ಹಾಕ್ತಾರೆ, ಅದನ್ನ ಲೆಕ್ಕ ತಗೊಳ್ಳಲ್ಲ, ಮತ್ ಪುನಃ ಅವ್ರು ಮಾಡ್ತಾ ಇದ್ದಾರೆ. ಇದಕ್ಕೆ ಅರ್ಥ ಇದೆ. ಇದು ಧರ್ಮಸ್ಥಳದವರು ಮೊದಲು ಒಂದು ಸರಿಯಾದಂತ ಒಂದು ಲೀಗಲ್ ಟೀಮ್ ಅನ್ನ ಕಟ್ಕೊಂಡು ಬಹಳ ವ್ಯವಸ್ಥಿತವಾಗಿ ಇದ್ರ ವಿರುದ್ಧ ಹೋರಾಟವನ್ನು ಮಾಡ್ಬೇಕು, ಅಥವಾ ನಮಗ್ ಕೊಡ್ಬೇಕು ಅವರು.
ಇದು Asianet news network ಪ್ರಸ್ತುತಿ.